ವಾಲಿ ಹನುಮಂತನಿಗೆ ಸವಾಲ್ ಹಾಕಿದ್ನ? ವಾನರ ರಾಜ ವಾಲಿ ಮತ್ತು ಹನುಮಂತನ ನಡುವಿನ ಮಹಾಸಂಗ್ರಾಮ ಯಾವುದು? ರಾಮಾಯಣದ ಈ ಘೋರ ಅಧ್ಯಾಯದಲ್ಲಿ ಶಕ್ತಿಶಾಲಿ ವಾಲಿ ತನ್ನ ಅಪ್ರತಿಮ ಪರಾಕ್ರಮದಿಂದ ಅನೇಕರಿಗೆ ಅಜೇಯನಾಗಿ ಕಾಣಿಸ್ತಿದ್ದ. ಆದರೆ ಹನುಮಂತನ ದಿವ್ಯ ಶಕ್ತಿಯೆದುರು ಆತನ ಗರ್ವ ಭಂಗವಾಗುವ ದಿನ ಬಂದಿತ? ಈ ಯುದ್ಧ ಹೇಗ್ ನಡೀತು? ವಾಲಿ ತನ್ನ ಅಜೇಯತೆಯನ್ನ ಉಳಿಸ್ಕೊಂಡ ಅಥವಾ ಹನುಮಂತನಿಗೆ ಶರಣಾದ್ನ? ಈ ಎಲ್ಲಾ ವಿಷಯಗಳನ್ನ ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ವಾಲಿ ಮತ್ತು ಸುಗ್ರೀವರು ವಾನರ ರಾಜರಾಗಿ ಕಿಷ್ಕಿಂದೆಯಲ್ಲಿ ರಾಜ್ಯಭಾರ ಮಾಡ್ತಿದ್ರು. ವಾಲಿಗೆ ದೇವತೆಗಳಿಂದ ಆಶೀರ್ವಾದ ದೊರಕಿತ್ತು. ಯಾರೇ ಎದುರಾಳಿಯಾಗಿ ಬಂದರೂ ಅವರ ಶಕ್ತಿಯ ಅರ್ಧ ಭಾಗವನ್ನು ತಾನೇ ಪಡೆದು ಅವರನ್ನು ಸೋಲಿಸುವಂತಹ ಶಕ್ತಿ ಇತ್ತು. ಹನುಮಂತನು ಶ್ರೀರಾಮನ ಭಕ್ತನಾಗಿ ಅನಂತ ಶಕ್ತಿಯುಳ್ಳ ದೇವತೆಯಾಗಿದ್ರು. ಈ ಇಬ್ಬರ ನಡುವೆ ಎದುರಾಟ ನಡೆದ ಕಥೆಯು ಪ್ರಾಚೀನ ಕಾಲದಿಂದ ಪ್ರಚಲಿತವಾಗಿದೆ. ವಾಲಿ ತನ್ನ ಅಪಾರ ಶಕ್ತಿಯಿಂದ ಅಹಂಕಾರಿಯಿಂದ ಇರ್ತಾನೆ. ತನ್ನ ಪರಾಕ್ರಮವನ್ನು ತೋರಿಸಲು ಆತನು ತಾನು ದೊಡ್ಡ ಯೋಧನಾಗಿರುವುದನ್ನು ಸಾಬೀತು ಮಾಡಬೇಕೆಂದು ನಿರ್ಧರಿಸ್ತಾನೆ. ಒಂದು ದಿನ ಹನುಮಂತರ ಮಹಿಮೆ ಕೇಳಿದ ವಾಲಿ ಅವನ ಶಕ್ತಿಯನ್ನು ಪರೀಕ್ಷಿಸಲು ಅವನಿಗೆ ಸವಾಲು ಹಾಕಲು ನಿರ್ಧರಿಸ್ತಾನೆ. ವಾಲಿ ಹನುಮಂತರಿಗೆ ಹೀಗೆ ಹೇಳ್ತಾರೆ, ಹನುಮಂತನೇ, ನೀನು ಮಹಾಶಕ್ತಿಶಾಲಿ ಎನ್ನುತ್ತಾರೆ. ನಾನು ನನ್ನ ಶಕ್ತಿಯಿಂದ ಎಲ್ಲರಿಂದ ಗೆದ್ದಿದ್ದೇನೆ. ನಿನ್ನ ಶಕ್ತಿ ನನಗಿಂತ ಹೆಚ್ಚು ಇದ್ರೆ ಬಂದೇ ಎದುರಿಸು. ಹನುಮಂತನು ನಗುತ್ತಾನೆ. ನಾನು ಪರಮ ಭಕ್ತ, ಯುದ್ಧ ನನ್ನ ಕಾರ್ಯವಲ್ಲ. ಆದರೆ ನೀನು ಅದನ್ನು ಇಷ್ಟಪಡುತ್ತಿದ್ರೆ ನಾನು ಸಿದ್ಧ ಎಂದು ಉತ್ತರಿಸ್ತಾರೆ. ವಾಲಿ ಮತ್ತು ಹನುಮಂತ ಯುದ್ಧಕ್ಕಾಗಿ ಅರಣ್ಯದಲ್ಲಿ ಒಬ್ಬರ ಎದುರಿಗೊಬ್ಬರು ನಿಂತ್ಕೊಳ್ತಾರೆ. ವಾಲಿ ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಂಡು ಅವನ ದೇಹದಿಂದ ಬಿಳಿಯ ಪ್ರಕಾಶ ಹೊಳೆಯುತ್ತಿತ್ತು. ಹನುಮಂತನಿಗೆ ಶ್ರೀರಾಮನ ಆಶೀರ್ವಾದವಿತ್ತು. ವಾಲಿ ಪ್ರಥಮವಾಗಿ ಪ್ರಹಾರ ಮಾಡ್ತಾನೆ. ಆದರೆ ಹನುಮಂತನು ಅದನ್ನು ತಡೆದು ಒಬ್ಬ ಮಹಾಸಾಧುವಿನಂತೆ ನಗುತ್ತಾನೆ. ನಂತರ ತನ್ನ ಪಂಥವನ್ನು ಬದಲಿಸಿ ಹನುಮಂತನು ತನ್ನ ಮೂಲ ಬಲವನ್ನು ಪ್ರದರ್ಶಿಸಲು ನಿರ್ಧರಿಸ್ತಾನೆ. ಹನುಮಂತನು ತನ್ನ ವಾಯುವೇಗವನ್ನು ಬಳಸ್ತಾನೆ. ತನ್ನ ದೇಹವನ್ನು ಎತ್ತರವಾಗಿ ಹೆಚ್ಚಿಸಿಕೊಂಡು ವಾಲಿಯ ಮೇಲೆ ಭಾರೀ ಪ್ರಹಾರ ಮಾಡುತ್ತಾನೆ. ವಾಲಿಗೆ ತನ್ನ ಶಕ್ತಿಯ ಅರ್ಧ ಭಾಗ ತಾನು ಪಡೆಯುವ ವರದಾನವಿದ್ದರೂ ಹನುಮಂತರಲ್ಲಿ ಆ ಶಕ್ತಿ ಬಲ ಹಂಚಿಕೊಳ್ಳಲಾಗುವುದಿಲ್ಲ. ಇದರಿಂದ ವಾಲಿ ಬಲಹೀನನಾಗುತ್ತಾನೆ. ಹನುಮಂತನಿಂದ ನಿರಂತರ ಪ್ರಹಾರ ಪಡೆಯುತ್ತಿದ್ದ ವಾಲಿ ಆಘಾತಗೊಂಡು, ನೀನು ಕೇವಲ ವಾನರನಲ್ಲ, ದೈವಿ ಶಕ್ತಿ ಹೊಂದಿರುವ ದೇವತೆ ಎಂದು ಒಪ್ಕೊಳ್ತಾನೆ. ಹನುಮಂತನು ಅವನನ್ನು ಕ್ಷಮಿಸಿ, ವಾಸ್ತವದಲ್ಲಿ ಶಕ್ತಿ ಮಾತ್ರವಲ್ಲ, ಪ್ರಜ್ಞೆ ಮತ್ತು ಭಕ್ತಿ ಕೂಡ ದೊಡ್ಡದು. ಶ್ರೀರಾಮನ ಸೇವೆಯೇ ನನ್ನ ಧ್ಯೇಯ. ಶಕ್ತಿ ಅಹಂಕಾರದೊಂದಿಗೆ ಬಂದ್ರೆ ಅದು ಹಾನಿಕಾರ ಎಂದು ಉಪದೇಶಿಸ್ತಾರೆ. ಈ ಯುದ್ಧದ ನಂತರ ವಾಲಿಯ ಅಹಂಕಾರ ಕೂಡ ಕುಂದಿತು ಮತ್ತು ಅವನು ಹನುಮಂತರ ಶಕ್ತಿಯನ್ನು ಹಾಗೆ ಭಕ್ತಿಯನ್ನು ಕೂಡ ಒಪ್ಕೊಳ್ತಾನೆ. ಈ ಕಥೆಯಿಂದ ನಮಗೆ ಎಷ್ಟು ದೊಡ್ಡ ಶಕ್ತಿಯುಳ್ಳವನಾದರೂ ಅಹಂಕಾರದ ಕಾರಣ ಹೀನಗೊಳ್ಳುತ್ತಾನೆ ಎಂಬುದನ್ನು ನೋಡ್ಬೋದು. ಹನುಮಂತನು ಬಲಶಾಲಿಯಾಗಿದ್ರೂ ಅವನು ಸದಾ ಭಕ್ತಿಯ ಮಾರ್ಗದಲ್ಲಿದ್ದ. ಈ ಕಥೆ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಹಂಚ್ಕೊಳ್ಳಿ. ಜೈ ಶ್ರೀರಾಮ್.